ಯಾವುದು ಬದಲಾವಣೆ ತರಬೇಕು ಅದನ್ನ ಅಷ್ಟೇ, ಅದಕ್ಕೆ ಸೀಮಿತವಾಗಿರಿ.
ನಾನು ಹೇಳ್ತೀನಿ, ಅವಕಾಶ ಕೊಡಿ. ನೀವು ಮಧ್ಯ ಮಧ್ಯದಲ್ಲಿ ನೀವು ಪ್ರವೇಶ ಮಾಡೋದು ನಮ್ ಕುತ್ತಿಗೆ ಸಿಕ್ಕದಂಗೆ ಆಗುತ್ತೆ ಅದು.
ಆಯ್ತು. ಈಗ ಏನು ಅಲ್ಲ, ಈಗ ಇಲ್ಲಿ ಏನ್ ಬದಲಾವಣೆ ಮಾಡ್ಬೇಕು, ಯಾಕೆ ಅಂತ ಹೇಳಿಬಿಟ್ಟು ಅಷ್ಟೇ.
ರಾಜಣ್ಣವರು ಒಂದ್ ನಿಮಿಷ ಹೇಳಿ ಸರ್, ಬಹಳ ಪ್ರಮುಖವಾದಂತ ಕಾಯ್ದೆ ಇದು.
ಓಕೆ, ಅಲ್ಲ ಮಾತಾಡಿ.
ಇದ್ರ ಮೇಲೆ ಮಾತಾಡದೆ ನಾವ್ ಇನ್ ಯಾವ್ದ್ರ ಮೇಲೆ ಮಾತಾಡುತ್ತ?
ನಾನು ಏನ್ ಹೇಳ್ದೆ ಅಂತ ಹೇಳಿದ್ರೆ, ಈ ಕಾಯ್ದೆಯಲ್ಲಿ ಯಾವುದು ಬದಲಾವಣೆ ತರಬೇಕು ಅದನ್ನ ಅಷ್ಟೇ, ಅದಕ್ಕೆ ಸೀಮಿತವಾಗಿರಿ.
ನಾನು ಹೇಳ್ತೀನಿ, ಅವಕಾಶ ಕೊಡಿ. ನೀವು ಮಧ್ಯ ಮಧ್ಯದಲ್ಲಿ ನೀವು ಪ್ರವೇಶ ಮಾಡೋದು ನಮ್ ಕುತ್ತಿಗೆ ಸಿಕ್ಕದಂಗೆ ಆಗುತ್ತೆ ಅದು.
ಆಯ್ತು.
ನಾವೆಲ್ಲ ಸಹಕಾರಿ ಸಂಸ್ಥೆಗಳಿಂದ ಬಂದಿರತಕ್ಕಂಥವ್ರಿಗೆ ಸೋಮಶೇಖರ್ ಮಾತಾಡಿದ್ರು, ನಮ್ ಗೌಡ್ರು ಮಾತಾಡೋರು ಇದ್ದಾರೆ, ನಾವೆಲ್ಲ
ಆಯ್ತು, ಅದಕ್ಕೆ ಅಲ್ಲ ನೀವು ಮಾತಾಡಿ. ಆಯ್ತು ಈಗ.
ಹೇಳೋರಿದ್ದೀವಿ. ಬಿಟ್ಟು ಕೇಳಿ ಸರ್, ಈಗ ವೈದ್ಯನಾಥನ್ ವರದಿಯನ್ನ ನಾವು ಒಪ್ಪಿದ್ದೀವಿ, ಅದ್ರ ಬೆನಿಫಿಟ್ ಅನ್ನು ಕೂಡ ಪಡೆದಿದ್ದೇವೆ ನಾವು. ಆದ್ರೆ ಸೋಮಶೇಖರ್ ಅವರು ಹೇಳಿದಾಗೇನೆ ನಿಮ್ಮ ಹತ್ರ ಸಿಬ್ಬಂದಿ ಇಲ್ಲ, ಆಡಿಟ್ ವಿಂಗ್ ನಿಮ್ಮ ಅತ್ಯಂತ ದುರ್ಬಲವಾಗಿದೆ. ಇರೋ ಆಡಿಟ್ ವಿಂಗು ಇಷ್ಟು ವರ್ಷ ಏನ್ ಮಾಡ್ಕೊಂಡು ಬಂದಿದೆ ನಿಮ್ಗೆ ಗೊತ್ತಿದೆ. 4 ವರ್ಷ 5 ವರ್ಷ ಪ್ಯಾಕ್ಸಿನ ಲಾಭಾಂಶವನ್ನ ನಮ್ಗೆ ಹಂಚ್ಲಿಕ್ಕೆ ಆಗ್ತಿರ್ಲಿಲ್ಲ, ಲಾಭ ನಷ್ಟವನ್ನ ಘೋಷಣೆ ಮಾಡ್ಲಿಕ್ಕೆ ಆಗ್ತಿರ್ಲಿಲ್ಲ ಜನರಲ್ ಬಾಡಿನಲ್ಲಿ. ಇವತ್ತು ಪ್ರೈವೇಟ್ ಆಡಿಟರ್ಸ್ ಜೊತೆಗೆ ಆಡಿಟ್ ಮಾಡಿದ್ರ ಮೇಲೆ ಪ್ರತಿ ವರ್ಷಕ್ಕೊಮ್ಮೆ ಆಡಿಟ್ ಆಗುತ್ತೆ, ಲಾಭ ನಷ್ಟಗಳು ಗೊತ್ತಾಗ್ತದೆ, ನಾವು ಡಿವಿಡೆಂಡ್ ಅನ್ನ ಹಂಚ್ತಾ ಇದೀವಿ. ಈಗ ನೀವು ಇದನ್ನು 3ನೇ ವರ್ಷ ಇವರು ಇಲಾಖೆ ಆಡಿಟರ್ನ ಯಾಕೆ ಹಸ್ತಕ್ಷೇಪ ಮಾಡ್ಲಿಕ್ಕೆ ಕೊಡ್ತೀರಿ? ನೀವು ಇದರಲ್ಲಿ ಏನಾದ್ರು ಪ್ರೈವೇಟ್ ಆಡಿಟರ್ಸ್ ತಪ್ಪು ಮಾಡಿದ್ದಾರೆ ಅಂದ್ರೆ ನಿಮ್ಮ ಈಗಾಗಲೇ ಕಾಯ್ದೆನಲ್ಲಿದೆ, ಅವರ ಲೈಸೆನ್ಸ್ ಅನ್ನ ರದ್ದು ಮಾಡಬಹುದು, ಅವ್ರು ಪ್ರಾಕ್ಟೀಸ್ ಮಾಡ್ದಂಗೆ ಮಾಡ್ಬೋದು. ಹೆದರ್ತಾರೆ ಅವರು. ಈಗ ಮಾಡ್ತಾ ಇಲ್ಲ, ಅವ್ರು ಏನು ತೊಂದರೆ ಮಾಡ್ತಾ ಇಲ್ಲ. ಅಲ್ಲಿ ಇಲ್ಲಿ ಯಾವ್ದಾದ್ರು ಸಣ್ಣ ನ್ಯೂನತೆಗಳಿದ್ರೆ ಅದನ್ನು ಸರಿಪಡಿಸ್ರಿ ನೀವು ಇಲಾಖೆ ವತಿಯಿಂದ, ಅದರಲ್ಲೇನು ತೊಂದರೆ ಇಲ್ಲ.